Hi hello ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ಅಪ್ಪು ಟ್ರಾವೆಲಿಂಗ್, ನಾನು ನಿಮ್ಮ ಅರವಿಂದ್ ಪವರ್ ಸ್ಟಾರ್. ಇವತ್ತು ನಾನು ಒಂದು ಬೆಟ್ಟಕ್ಕೆ ಬಂದಿದ್ದೀನಿ. ಆ ಬೆಟ್ಟ ಯಾವುದು ಅಂದರೆ ಬೆಟ್ಟದ ರಂಗನಾಥ ಸ್ವಾಮಿ ಬೆಟ್ಟ. ಅದು ಕಟಾಯದಿಂದ ಒಂದು ಐದು ಕಿಲೋಮೀಟರ್ ಒಳಗೆ ಬಂತು ಅಂದರೆ ಈ ಬೆಟ್ಟ ಸಿಗುತ್ತೆ. ಆ ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇದು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿರೋದು. ಯಾಕೆ ಅಂದರೆ ನಾನು ಯಾವಾಗಲೂ ಹಾಸನ ಮತ್ತು ಅರಕಲಗೂಡು ಹೋಗ್ತಾ ಇರ್ಬೇಕಾದ್ರೆ ಈ ಬೆಟ್ಟಕ್ಕೆ ಬರಬೇಕು ಅಂತ ಅಂದ್ಕೊಳ್ತಿದ್ದೆ, ಬಟ್ ಬರೋಕ್ಕಾಗಿರಲಿಲ್ಲ. ಇವತ್ತು ಫ್ರೀ ಮಾಡ್ಕೊಂಡು ಈ ಬೆಟ್ಟಕ್ಕೆ ವಿಸಿಟ್ ಕೊಡ್ತಿದ್ದೀನಿ.
Do you have any idea how fast I am?
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗುರು. ಇಲ್ಲಿ ಈ ಥರ ಬೆಟ್ಟ ಈ ಥರ ಇನ್ನೂ ಇದೆಯಾ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಫಸ್ಟ್ ಟೈಮ್ ಹಾಗೆ ನೋಡ್ತಾ ಇದ್ದೆ, ಸರ್ಚ್ ಮಾಡ್ತಿದ್ದೆ ಎಲ್ಲಾರು ಹೋಗೋಣ ಅಂತ, ಆವಾಗ ಗೊತ್ತಾಗಿದ್ದು ಈ ಪ್ಲೇಸು. ನೋಡಿ ಸುತ್ತ ಯಾವ ಥರ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಯಾವ ಥರ ಫೀಲ್ ಕೊಡುತ್ತೆ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲು ಹತ್ತೀವಲ್ಲ ಆ ಥರ ಫೀಲ್ ಕೊಡುತ್ತೆ.
Ooh, that's a good one.
ನೋಡಿ ಸುತ್ತ ಹೆಂಗಿದೆ, ಏನಾರ ಮಳೆ ಬಂತು ಅಂದರೆ ಹೆಂಗಿರುತ್ತೆ ಗೊತ್ತಾ, ಈ ವೆದರು ಸೂಪರಾಗಿರುತ್ತೆ.
ಅಲ್ಟಿ.
ಸ್ವಲ್ಪ ಬಿಸಿಲು ಈಗ ಬರ್ತಾ ಇದೆ, ಒಂಚೂರು ಬೇಗ ಬರೋಣ ಅಂದ್ಕೊಂಡೆ, ಗೊತ್ತಿಲ್ದಿರೋ ಪ್ಲೇಸ್ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಬಂದೆ. ಬನ್ನಿ ಈಗ ಮೇಕ್ ಹತ್ಕೊಂಡು ಹೋಗ್ಬೇಕು, ಅಲ್ಲಿದೆ ಬೆಟ್ಟ, ಅಲ್ಲಿಗೆ ಹೋಗ್ಬೇಕು. ಅದು ರಂಗನಾಥ ಸ್ವಾಮಿ ದೇವಸ್ಥಾನದ ಗುಡಿ ಅಲ್ಲಿರೋದು. ಈಗ ಅಲ್ಲಿಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನೋಡಿ ಈ ಥರ ಇದೆ ಜಾಗ, ಅದು ಹೋಗೋಕ್ಕೆ ಅಲ್ಲಿಗೆ. ಬನ್ನಿ ಹೋಗ್ತಾ ಹೋಗ್ತಾ ಹೆಂಗೆ ವ್ಯೂ ಯಾವ ಥರ ಕಾಣುತ್ತೆ ನೋಡೋಣ. ನಾನು ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿಗೆ, ಈ ಜಾಗಕ್ಕೆ. ಒಂಥರ ಚೆನ್ನಾಗಿದೆ, ಯಾರಾದರೂ ಬರಬೇಕಂದ್ರೆ ದೇವಸ್ಥಾನಕ್ಕೆ ಬನ್ನಿ. ಒಂಥರ ಹಿಡನ್ ಪ್ಲೇಸ್ ಇದ್ದಂಗೆ, ಇಲ್ಲಿ ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಈ ಥರ ಜಾಗ, ಈ ಥರ ಪ್ಲೇಸ್ ಇದೆ ಅಂತ. ಅಂದರೆ ಸುತ್ತಮುತ್ತ ಹಳ್ಳಿ ಇರೋರಿಗೆ ಮಾತ್ರ ಗೊತ್ತಿರುತ್ತೆ. ನೋಡಿ ಯಾರಿಲ್ಲ, ಫುಲ್ ಖಾಲಿ ಖಾಲಿ. ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದು ಗೊತ್ತಾಗಲ್ಲ.
Here we go again.
ಹಾಂ ಗುರು ಹತ್ತಕ್ಕೆ ಒಳ್ಳೆ ಹಿಂಗಿದೆ. ಏನಪ್ಪ ಅಂದರೆ ಯಾರೋ ಟ್ರೆಕ್ಕಿಂಗ್ ಮಾಡ್ಬೇಕಂತಿದ್ದರು ಒಂದು ಸ್ವಲ್ಪ ದೂರ ಬಂದು ಬೆಟ್ಟ ಹತ್ತಿ ಇಳಿಬೇಕಂದ್ರೆ ಇದೊಂದು ಬೆಸ್ಟ್ ಪ್ಲೇಸ್ ಮಾತ್ರ. ನೋಡಿ ಸಖತ್ತಾಗಿದೆ. ನೋಡಿ ಇದೊಂದು ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪೀರಿಯನ್ಸು. ನಮ್ಮ ಹಾಸನದ ಹತ್ರ ಇರೋವಂಥ ಪ್ಲೇಸ್ ಇದು. ಅಕಸ್ಮಾತ್ ಆರಾಮಾಗಿ ಬಂದು ಹೋಗ್ಬೋದು. ಇಲ್ಲೆಲ್ಲ ಗ್ರೀನರಿ ಇರುತ್ತೆ ಅನಿಸುತ್ತೆ ಮಳೆ ಟೈಮಲ್ಲೆಲ್ಲ. ನಾನು ಈ ಟೈಮಿಗೆ ಬಂದಿರೋದ್ರಿಂದ ಎಲ್ಲ ಒಣಗೋಗಿದ್ದಾವೆ. ಈಗ ಹತ್ತದಿರೋದ್ರ ಮೇಲೆ ಏನಪ್ಪ ಅಂದರೆ ನನ್ನ ವರ್ಕೌಟ್ ಟೈಮ್ ಇದು, ಅಷ್ಟು ಪ್ರಾಬ್ಲಮ್ ಅನಿಸಲ್ಲ. ಯಾಕೆಂದರೆ ನೋಡೋಣ ಬನ್ನಿ. ಬಟ್ ಭಾರಿ ಬಂದಿದೆ ಗುರು ಹತ್ತದು. ನೋಡಿ ಹೆಂಗಿದೆ, ಹಿಂಗಿದೆ.
ಓಹೋ ಅಡಿಲಿ ನನ್ನ ಜಾಕಿ ಅಲ್ಲೇ ನಿಂತಿದೆ. ಇಷ್ಟು ದೂರ ಹತ್ಕೊ ಬಂದ. ಯಾವುದೇ ದೇವಸ್ಥಾನ ಯಾವುದೇ ಗುಡಿ ನೋಡಿ ಆಲ್ಮೋಸ್ಟ್ ಎಲ್ಲ ಬೆಟ್ಟದ ಮೇಲಿರುತ್ತೆ. ಅದಕ್ಕೆ ಅಂತ ಪರ್ಟಿಕ್ಯುಲರ್ ರೀಸನ್ ನಂಗೆ ಗೊತ್ತಿಲ್ಲ. ನಾನು ತಿಳ್ಕೊಂಡಿರೋದೇನಪ್ಪ ಅಂದರೆ, ಏನೇ ಒಂದು ವಸ್ತು ನೋಡಬೇಕು, ಏನೇ ವಸ್ತು ಸಿಗಬೇಕು ಅಂದರೆ ಕಷ್ಟಪಟ್ಟೇ ಮೇಕ್ ಹೋಗ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟು ಅಂತ ನನ್ನ ಒಂದು ಭಾವನೆ. ಕಲ್ಲುಗಳು ಗುರು, ಬರೀ ಕಲ್ಲೇ ಇದಾವೆ ಇಲ್ಲಿ ನೋಡಿ, ಸುತ್ತ ಕಲ್ಲು ನೋಡಿ ಹೆಂಗಿದೆ. ಉಫ್ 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 ಉಫ್. ಇದು ನೋಡಿ ಹಿಂಗೆ ಹತ್ತಬೇಕು ಇನ್ನು ಮೇಕೆ. ಬಟ್ ಕಲ್ಲಿರೋದ್ರಿಂದ ಸಪೋರ್ಟ್ ಸಿಗುತ್ತೆ ಮಾತ್ರ ಹತ್ತಕ್ಕೆ, ಬಟ್ ಎನರ್ಜಿ ಬೇಕಷ್ಟೇ. ಸಪೋರ್ಟನ್ನ ಸಿಗುತ್ತೆ, ಎನರ್ಜಿ ಬೇಕು, ಪವರ್ ಪವರ್ ಬೇಕು ಹತ್ತಕ್ಕೆ. ಕೆಲವೊಂದು ಬೆಟ್ಟಗಳು ಮಾತ್ರ ಈ ಥರ ಇರುತ್ತೆ, ಹತ್ತಕ್ಕೆ ಕಷ್ಟ ಇರುತ್ತೆ. ನೋಡಿ ಹೆಂಗಿದೆ. ಉಫ್ ಉಫ್ ಉಫ್. ಇಲ್ಲಿ ಗುರು ಆರಿಬಲ್ಲು. ಊಹು ನೋಡಿ ಇಷ್ಟು ಹತ್ಕೊ ಬಂದಾಯಿತು. ಇನ್ನೊಂದು ಸ್ವಲ್ಪ ಇದೆ. ಊಹು ಹೆಂಗಿದೆ. ನಮ್ಗೆ ಇದೊಂಥರ ಥ್ರಿಲ್ಲಿಂಗು, ಯಾಕೆಂದರೆ ನಮ್ಗೆ ಈ ಥರನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಈ ಥರ ಪ್ಲೇಸ್ನೇ ನಮ್ಗೆ ಸಖತ್ ಇಷ್ಟ ಆಗೋದು. ಹಿಂಗೆ ಕಾಣುತ್ತೆ ಬ್ಯಾಕ್ಗ್ರೌಂಡು, ಸೂಪರ್ ಗುರು. ಈ ಥರ ಫೀಲ್ ಮಾಡೋಕ್ಕೋಸ್ಕರನೇ ನಾವು ಈ ಥರ ಕಷ್ಟಪಡೋದು.
ವಾವ್.
ಎಲ್ಲರಿಗೂ ಆಗಲ್ಲ ಗುರು ಈ ಥರ, ಕೆಲವೊಬ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಎಲ್ಲರೂ ಹೆಂಗೆ ಚಾಂಪಿಯನ್ಸ್ ಆಗಲ್ವೋ ಹಂಗೇನೆ ಎಲ್ಲರಿಗೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಕಷ್ಟ ಇರುತ್ತೆ. ಕೆಲವೊಬ್ರಿಗೆ ಮಾತ್ರ ಈ ಥರ ಎಕ್ಸ್ಪೀರಿಯನ್ಸ್ ಇಷ್ಟ ಆಗುತ್ತೆ. ಒಳ್ಳೆ ಒಳ್ಳೆ ಪಾತಾಳ ಕಣ್ಣಂಗೆ ಕಾಣಿಸ್ತಾ ಇದೆ, ಬಿಸಿಲು ಹೊಡಿತಿದೆ, ಪರವಾಗಿಲ್ಲ. ಅಲ್ಲಿ ಮೇಕ್ ಹೋದ್ಮೇಲೆ ತೋರಿಸ್ತೀನಿ. ಅಲ್ಲ, ನಾವು ವರ್ಕೌಟ್ ಮಾಡೋರಿಗೇ ಈ ಥರ ಫೀಲ್ ಆಗ್ತಿದೆ ಅಂದಮೇಲೆ ಹಿಂಗೆ ಮಾಮೂಲಿ ಜನಗಳು ಬರ್ತಾರ, ಹತ್ತುತ್ತಾರ, ಯಾರಿಗುರು ಹತ್ತುತ್ತಾರೆ ಅಂದ್ಬಿಟ್ಟು ಹೋಗ್ತಾರತ್ತಿ ಅಲ್ಲೇ ಜೈ ಅಂದ್ಬಿಟ್ಟು. ಅಂತೇನು ಹೆವಿ ಏನಿಲ್ಲ, ಪರವಾಗಿಲ್ಲ, ಒಂದು ರೇಂಜಿಗಂತೂ ಇದೆ. ಇನ್ನು ಸ್ವಲ್ಪ ದೂರ ಹೆಂಗಿದೆ ಅಂತ ಮೇಕ್ ಹೋದ್ಮೇಲೆ ಗೊತ್ತಾಗತ್ತೆ ತಡೀರಿ. ಇದೆ ಬೆಟ್ಟದ ರಂಗನಾಥ ಸ್ವಾಮಿ ಬೆಟ್ಟ. ಇಲ್ಲಿಗೆ ಬರಬೇಕಂದ್ರೆ ಈ ಮೆಟ್ಟಿಲುಗಳನ್ನು ದಾಟಿ ಹತ್ತಿ ಈ ದೇವಸ್ಥಾನವನ್ನು ನೋಡೋಕ್ಕೆ ಸಿಗುತ್ತೆ, ಭಾಗ್ಯ ಸಿಗುತ್ತೆ ನೋಡೋಕ್ಕೆ. ಯಾರು ಹತ್ಕೊಂಬರ್ತಾರೆ ಅವ್ರಿಗೆ ಮಾತ್ರನೇ ಈ ದೇವಸ್ಥಾನ ನೋಡೋ ಭಾಗ್ಯ ಸಿಗುತ್ತೆ.
ಇಲ್ಲ ಅಂದರೆ ಅಲ್ಲೇ ಕೈ ಮುಕ್ಕೊಂಡು ಹೋಗ್ಬೇಕಷ್ಟೇ. ಅದೇ ವೆಹಿಕಲ್ಸು ಬರೋಕ್ಕಾಗಲ್ಲ. ನೋಡಿ ಇಲ್ಲಿ ಯಾವ್ದಾರ ವೆಹಿಕಲ್ಸ್ ಬರೋಕ್ಕಾಗತ್ತಾ ಗುರು? ಹಿಂಗಿದೆ ಜಾಗ. ಅಬ್ಬಬ್ಬ ಅಂದ್ರೆ ಅಲ್ಲಿವರೆಗೂ ಬರ್ಬೋದು. ನನ್ನ ಜಾಕೆ ನಿಂತಿದೆಯಲ್ಲ ಅಲ್ಲಿವರೆಗೂ ಬರ್ಸ್ಬೋದು ಗಾಡಿಗಳಿಗೆ. ಬೇಕಾದ್ರೆ ಕಾರು ಆಗಲಿ ಬೈಕ್ ಆಗಲಿ. ಅಲ್ಲಿಂದ ಇಲ್ಲಿಗೊಂದು ಐನೂರು ಒಂದು ಕಿಲೋಮೀಟರ್ ಇದೆ ಅನ್ಕೋತೀನಿ. ಐನೂರು ಮೀಟ್ರ್ ಒಂದು ಕಿಲೋಮೀಟರ್ ಹತ್ತತ್ತ ಇದೆ. ಹತ್ಕೊಂಡೇ ಬರಬೇಕು. ಫುಲ್ ಸುತ್ತ ಕಲ್ಲಿಂದನೇ ಇದು ಮಾಡಿದ್ದಾರೆ. ಈ ಥರ ಇದೆ. ಬನ್ನಿ ಒಳಗೆ ಹೋಗೋಣ. ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾಯಿದ್ದೀನಿ. ಕಾಪಾಡಪ್ಪ. ಹಾಂ ನೋಡಿ ಈ ಥರ ಇದೆ. ವಾ, ಸೂಪರಾಗಿದೆ ಗುರು. ನಾವು ನೋಡಿರಲಿಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ. ಬಾಗ್ಲು ಹಾಕಿದ್ದಾರೆ ನೋಡಿ. ಆಂಜನೇಯ ಸ್ವಾಮಿ ಮೇಲ್ಗಡೆ, ಸರಸ್ವತಿ ನೋಡಿ. ವಾವ್, ನಿಜ ತುಂಬ ಚೆನ್ನಾಗಿದೆ ಗುರು ಜಾಗ. ಇಷ್ಟು ವರ್ಷ ಆಗುತ್ತೆ ನಾನು ಬಂದೇ ಇರಲಿಲ್ಲ ಅಪ್ಪ. ಓ ಈ ಕಡೆ ನೋಡು ಗುರು, ಈ ಕಡೆ ಸಖತ್ತಾಗಿದೆ.
Oh, that's hot. That's hot.
Wow ಚಿಂದಿ. ನಮ್ಮ ಹಾಸನ ಹತ್ರ ಈ ಥರನು. ಓ ಮೈ ಗಾಡ್, ಏನು ಸೇಮ್ ಸಕಲೇಶ್ಪುರ ಫೀಲ್ ಕೊಡುತ್ತೆ ಗುರು. ಎಲ್ಲ ಸಕಲೇಶ್ಪುರ ಹತ್ತತ್ರ ಬಂದಿದ್ನಿ ಅಂತಲೇ ಫೀಲ್ ಕೊಡ್ತಾ ಇದೆ ಈ ಜಾಗ. ವಾವ್ ನೋಡಿ, ಇದೇನಾರ ಹಾಸನ ಅನಿಸುತ್ತಾ ನಿಮಗೆ? ನೋಡಿ ಯಾವ ಥರ ಇದೆ. ಏನಾರ ಮಳೆ ಬಂತು ಅಂದರೆ ಇಲ್ಲೆಲ್ಲ ಫುಲ್ ಗ್ರೀನರಿ ಗುರು. ಆಹಾ, ಈ ಬಿಸಿಲಲ್ಲಿ ಇಷ್ಟು ಚೆನ್ನಾಗಿದೆ ಅಂದಮೇಲೆ ಇನ್ನು ಮಳೆ ಟೈಮಲ್ಲಿ ಇನ್ಯಾವ ರೇಂಜಿಗೆ ಕಾಣಿಸ್ಬೇಡ ನೋಡಿ. ಅಪ್ಪ ಇದು ಸಕಲೇಶ್ಪುರ ಅಲ್ಲ, ಹಾಸನ. ಹಾಸನದಿಂದ ಒಂದು ಇಪ್ಪತ್ತೈದು ಕಿಲೋಮೀಟರು, ಕಟಾಯದಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ ಈ ಜಾಗ. ಒಂಚೂರು ಕ್ಲೀನ್ ಮಾಡಬೇಕು, ಒಂಚೂರು ನೀಟಾಗಿ ಇಟ್ಕಂತಂದರೆ ಜನಗಳು ಬರ್ತಾರೆ. ಯಾರು ಈ ಜಾಗಗಳು ಗೊತ್ತಿಲ್ಲ ನೋಡಿ. ಬನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾಗರ ವಿಗ್ರಹ. ಅಕಸ್ಮಾತ್ ಬೇಗ ಬಂತು ಅಂದರೆ ಸನ್ರೈಸ್ ಆಗೋದು ಸಖತ್ತಾಗಿ ಕಾಣುತ್ತೆ ಮಾತ್ರ ಇಲ್ಲಿಂದ. ಮಾರ್ನಿಂಗ್ ಬೇಗ ಬಂತಂದ್ರೆ ಸಖತ್ತಾಗಿರುತ್ತೆ.
No, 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 no.
ಅಂದರೆ ಹತ್ಕೊಂಬರೋದೇ ಒಂಥರ ಖುಷಿ ಇಲ್ಲಿಗೆ. ಸಾಹಸ ಪಡಬೇಕು, ಎನರ್ಜಿ ಬೇಕು, ಸ್ಟ್ರೆಂತ್ ಇರಬೇಕು, ಎಲ್ಲ ಇದ್ದರೆ ಮಾತ್ರ ಇಲ್ಲಿಗೆ ಬರೋಕ್ಕೆ ಸಾಧ್ಯ. ಅದು ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಸಾಧ್ಯ. ಅಂದರೆ
Whoa, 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 hey, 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 hey!
ಅಂತಲ್ಲ, ಅವರಿಗೆ ಏನಾದ್ರು ತೋರಿಸ್ಬೇಕು ಹೊಸ ವಿಷಯ ಅನ್ನೋದು ಇರುತ್ತಲ್ಲ, ಅಂಥವ್ರು ಏನಾದರೂ ಬಿಡೋದಿಲ್ಲ ಗುರು. ಯಾವ ಜಾಗನೂ ಹುಡುಕಿ ಹುಡುಕಿ ತಡ್ಕಿ ತೋರಿಸ್ತಾರೆ ನೋಡಿ. ಈಗ ನಾನು ಅದೇ ಪ್ರಯತ್ನದಲ್ಲಿದ್ದೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಫಸ್ಟ್ ಟೈಮ್ ಬಂದಿರೋದಲ್ವ, ಒಂಥರ ಎಕ್ಸೈಟ್ಮೆಂಟು. ಯಾವುದೇ ಜಾಗ ಆಗಲಿ ಹೊಸ್ದಾಗಿ ಬಂದಾಗ ಹೆಂಗಿರುತ್ತೆ ಏನು ಅನ್ನೋದು ಇರುತ್ತೆ. ಹಾಂ ನೋಡಿ, ಅದಕ್ಕೆ ಚುಚ್ಚಿಬಿಟ್ರೆ ಮತ್ತೆ ನೋಡಿ, ಮುಳ್ಳು ಬಿದಿರು ಮುಳ್ಳು ಕಾಲಿಗೆ ಚುಚ್ಚಿಬಿಟ್ರೆ ಮಾತ್ರ ಇಷ್ಟು ಉದ್ದ ಒಳಕ್ಕೆ ಹೋಗ್ಬಿಡುತ್ತೆ. ಏ ಬಿದಿರು ಮುಳ್ಳು ನೋಡಿ ಹೆಂಗಿದೆ. ಏನಾದ್ರು ಕಾಲಿಗೆ ಚುಚ್ಕಂದ್ರೆ ಆಯ್ತು, ಒಂದು ಇಂಚು ಒಳಕ್ಕೆ ಹಂಗೆ ಹೋಗ್ಬಿಡುತ್ತೆ. ಫೈನಲಿ ಕೆಳಕ್ಕೆ ಇಳ್ದಾಯ್ತು ನಾನು. ನೋಡಿ, ಇದು ಸ್ಟಾರ್ಟಿಂಗ್ ಪಾಯಿಂಟು, ಇಲ್ಲಿಂದ ಹತ್ತೋದು. ನಾನು ಫೈನಲಿ ಕೆಳಕ್ಕೆ ಇಳ್ದಾಯ್ತು. ನೋಡಿ, ಅಂದರೆ ಪ್ಲೇಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ. ಬಿಸಿಲು ಕಮ್ಮಿ ಇರುತ್ತಲ್ಲ, ಹತ್ತಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಫುಲ್ ಗ್ರೀನರಿ ಸಿಗುತ್ತೆ ನಮಗೆ ನೋಡೋಕ್ಕೆ. ನೋಡಿ, ಸುತ್ತಮುತ್ತ ಫುಲ್ ಗ್ರೀನರಿ ಸಿಗುತ್ತೆ, ಹತ್ತಕ್ಕೂ ಚೆನ್ನಾಗಿರುತ್ತೆ. ಇದು ಬೆಟ್ಟದ ರಂಗನಾಥ ಸ್ವಾಮಿ, ಕಟಾಯದಿಂದ ಒಂದು ಐದು ಕಿಲೋಮೀಟರ್ ಇದೆ. ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಹೆಚ್ಚು ಹೆಚ್ಚು ವಿಡಿಯೋಗಾಗಿ ಅಪ್ಪು ಟ್ರಾವೆಲಿಂಗ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಆದಷ್ಟು ಗಿಡನ ಉಳಿಸಿ, ನೀರನ್ನ ಉಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಜೈ ಪವರ್ ಸ್ಟಾರ್, ನಮ್ಮ ಜಾಕಿ ಯಾ.